ಇಂಗ್ಲೆಂಡ್ನಲ್ಲಿ ಫುಟ್ಬಾಲ್ ವಿಜಯೋತ್ಸವ ಮೆರವಣಿಗೆ ವೇಳೆ ಅವಘಡ ಸಂಭವಿಸಿದೆ. ಲಿವರ್‌ಪೂಲ್ ಟೀಂ ಅಭಿಮಾನಿಗಳ ಮೇಲೆ ನುಗ್ಗಿದೆ ಅಪರಿಚಿತ ಕಾರೊಂದು. ವಿಜಯೋತ್ಸವ ಆಚರಿಸೋದಕ್ಕೆ ಅಂತ ಹತ್ತು ಲಕ್ಷ ಅಭಿಮಾನಿಗಳು ಅಲ್ಲಿ ಜಮಾಯಿಸಿದ್ರು. ಈ ಸಂದರ್ಭದಲ್ಲಿ ಒಂದು ಅಪರಿಚಿತ ಕಾರು ಬಂದು ನುಗ್ಗಿಬಿಟ್ಟಿದೆ. ಇಂಗ್ಲೆಂಡ್ನಲ್ಲಿ ಫುಟ್ಬಾಲ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಅವಘಡ ಇದು. ಲಿವರ್‌ಪೂಲ್ ಟೀಂ ಅಭಿಮಾನಿಗಳ ಮೇಲೇನೆ ಅಪರಿಚಿತ ಕಾರೊಂದು ನುಗ್ಗಿಬಿಟ್ಟಿದೆ. ವಿಜಯೋತ್ಸವ ಕಾರ್ಯಕ್ರಮ ಸಂದರ್ಭದಲ್ಲಿ ಐವತ್ತು ಮಂದಿಗೆ ಗಂಭೀರ ಗಾಯಗಳಾಗಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ. ಘಟನೆಯ ಹಿಂದೆ ಭಯೋತ್ಪಾದಕ ಸಂಘಟನೆಗಳ ಕೈವಾಡದ ಶಂಕೆ ಇಲ್ಲಿ ಕಾಣಿಸ್ತಾ ಇದೆ. ಐವತ್ಮೂರು ವರ್ಷದ ಆರೋಪಿ ಬಂಧನ ಆಗಿರೋದು, ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ಇಲ್ಲಿ ಯಾತಕ್ಕಾಗಿ ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ಈ ಘಟನೆ ಮಾಡಿದ್ದಾರೆ, ಭಯೋತ್ಪಾದಕ ಸಂಘಟನೆಗಳ ಕೈವಾಡ ಇಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರ ಆರೋಪದ ಮೇಲೆ, ಶಂಕೆ ಮೇಲೆನೆ ಈಗ ವಿಚಾರಣೆನೂ ನಡೀತಾ ಇದೆ. ನೋಡಿ, ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಹತ್ತು ಲಕ್ಷ ಅಭಿಮಾನಿಗಳು ಸೇರಿದ್ದಂತ ಜಾಗ ಅದು. ಆ ಜಾಗದಲ್ಲಿ ಒಂದು ಅಪರಿಚಿತ ಕಾರು ಏಕಾಏಕಿಯಾಗಿ ಬಂದು ನುಗ್ಗುತ್ತೆ ಅಂದ್ರೆ ಹೇಗೆ? ಇದು ಪ್ರೀ ಪ್ಲಾನ್ಡ್ ಅಂತ ಹೇಳಲಾಗ್ತಾ ಇದೆ. ಭಯೋತ್ಪಾದಕ ಸಂಘಟನೆಯ ಕೈವಾಡ ಇದೆ ಅನ್ನುವಂಥ ಆರೋಪವೂ ಕೂಡ ಇದೆ. ಹೀಗಾಗಿ ಈಗಾಗಲೇ ಓರ್ವ ಆರೋಪಿಯನ್ನ ಬಂಧಿಸಿ ವಿಚಾರಣೆಯೂ ಕೂಡ ಚುರುಕಾಗಿ ನಡೀತಾ ಇದೆ. ನೋಡೋಣ ಯಾವ ಸಂಘಟನೆ ಇದರ ಹಿಂದೆ ಇತ್ತು ಅಂತ.
Oh! No! What the? Oh my God, Allah. Oh my God!